ಬಿಜೆಪಿಗರಿಗಾಗಿ ಸಿದ್ಧವಾಗ್ತಾ ಇದೆ Hydrogen Bomb.
BJP के लोगों तैयार हो जाओ, Hydrogen Bomb आ रहा है।
ಮೋದಿಯ ಮುಖವಾಡವನ್ನ ಕಳಚೋದಕ್ಕೆ ಮುಂದಾದ್ರು Rahul Gandhi.
BJP के लोगों तैयार हो जाओ, Hydrogen Bomb आ रहा है।
ಇನ್ನೇನು ಬಯಲಾಗೇ ಹೋಯ್ತು ಮೋದಿಯ ಆಟ.
वोट चोरी की सच्चाई है वो पूरे देश को पता लगने जा रही है।
ಮೋದಿಗೆ ಕಾದಿದೆಯಾ ಗಂಡಾಂತರ? ನಮಸ್ಕಾರ. ದಿಟ್ಟ ನಾಯಕ ರಾಹುಲ್ ಗಾಂಧಿ ಜನರ ಮುಂದೆ ಮೋದಿಯ ಸುಳ್ಳು ಹೇಳಿಕೆಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಸರ್ಕಾರದ ಪ್ರತಿ ನಡೆಯನ್ನ ಗಮನಿಸ್ತಾ ಇರೋ ರಾಹುಲ್ ಗಾಂಧಿ ಅವರು ಸರ್ಕಾರ ತಪ್ಪು ಹಾದಿಯಲ್ಲಿ ನಡೆಯುವಾಗ ಎಚ್ಚರಿಕೆಯನ್ನ ನೀಡ್ತಾರೆ. ದೇಶಕ್ಕೆ ಆಪತ್ತು ಎದುರಾದಾಗ ಸರ್ಕಾರದ ಪರವಾಗಿ ನಿಲ್ಲೋದಾಗಿಯೂ ಕೂಡ ರಾಹುಲ್ ಗಾಂಧಿ ಅವರು ತಿಳಿಸ್ತಾರೆ. ಇದರಿಂದ ಒಗ್ಗಟ್ಟು ಹೇಗಿರ್ಬೇಕು ಅನ್ನೋ ಪಾಠವನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾರೆ. ಬರೀ ಖಾಲಿ ಮಾತಾಡದೆ ದಾಖಲೆಯ ಸಮೇತ ಸಾಕ್ಷಿ ಸಮೇತ ಮಾತಾಡೋ ರಾಹುಲ್ ಗಾಂಧಿ ಅವರು ಮತಕಳ್ಳತನದ ಬಗ್ಗೆ ಎಳೆ ಎಳೆಯಾಗಿ ಜನರ ಮುಂದೆ ಬಿಚ್ಚಿಟ್ಟಿದ್ರು. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎಪ್ಪತ್ತರಿಂದ ನೂರು ಕ್ಷೇತ್ರಗಳಲ್ಲಿ ಮತಕಳ್ಳತನ ನಡೆದಿದೆ. ಬೆಂಗಳೂರಿನ ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಮತದಾರರನ್ನ ಅಕ್ರಮವಾಗಿ ಸೇರಿಸಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು. ಅದಕ್ಕೆ ಪೂರಕವಾದ ಸತ್ಯ ಶೋಧನಾ ದಾಖಲೆಗಳನ್ನು ಸಹ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಮುಖ್ಯವಾಗಿ ಹತ್ತು ಚದರಡಿ ವಿಸ್ತೀರ್ಣದ ರೂಮು ವಿಳಾಸದಲ್ಲಿ ಎಂಬತ್ತು ಮತದಾರರ ನೋಂದಣಿಯಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ, ಚುನಾವಣಾ ಹೊಸ್ತಿಲಿನಲ್ಲಿರೋ ಬಿಹಾರದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆಗಾಗಿ ನಡೀತಾ ಇರೋ ವಿವಾದಾತ್ಮಕ ವಿಶೇಷ ತೀವ್ರ ಪರಿಷ್ಕರಣೆಯಲ್ಲಿ ಗಂಭೀರ ಲೋಪಗಳ ಬಗ್ಗೆ ರಾಹುಲ್ ಗಾಂಧಿ ಅವರು ತಿಳಿಸಿದ್ರು. ರಾಹುಲ್ ಗಾಂಧಿಯವರು ಮತಗಳ್ಳತನದ ಬಗ್ಗೆ ಮಾಡಿರೋ ಗಂಭೀರ ಆರೋಪ ತೀವ್ರ ವಿವಾದಕ್ಕೆ ಹಾಗೂ ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಮತಗಳ್ಳತನದ ರಾಹುಲ್ ಗಾಂಧಿ ಆರೋಪಕ್ಕೆ BJP ತತ್ತರಿಸಿ ಹೋಗಿತ್ತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೌದು, ರಾಹುಲ್ ಗಾಂಧಿಯವರು ಮತಗಳ್ಳತನದ ಬಗ್ಗೆ ಚುನಾವಣಾ ಆಯೋಗ ಸ್ಪಷ್ಟೀಕರಣ ನೀಡಬೇಕು ಅಂತ ಕೇಳಿದ್ರೆ ಚುನಾವಣಾ ಆಯೋಗದ ಬದಲಾಗಿ BJP ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದೀಗ ಮತಕಳ್ಳತನ ವಿಚಾರಕ್ಕೆ ಸಂಬಂಧಿಸಿದಂತೆ ಆಟಮ್ ಬಾಂಬ್ ಅನ್ನ ಹಾಕಿದ್ದ ರಾಹುಲ್ ಗಾಂಧಿಯವರು ಹೈಡ್ರೋಜನ್ ಬಾಂಬ್ ಅನ್ನ ಹಾಕೋದಕ್ಕೆ ಮುಂದಾಗಿದ್ದಾರೆ. ಹೌದು, ರಾಹುಲ್ ಗಾಂಧಿಯವರ ಮತದಾರರ ಅಧಿಕಾರ ಯಾತ್ರೆಯ ಸಮಾರೋಪ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಅವರು, ಬಿಹಾರ ಕ್ರಾಂತಿಕಾರಿ ರಾಜ್ಯ ಆಗಿದೆ ಮತ್ತು ಅದು ದೇಶಕ್ಕೆ ಸಂದೇಶವೊಂದನ್ನ ನೀಡಿದೆ ಅಂತ ಹೇಳಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ಮತ ಕಳವು ಕುರಿತು ಹೊಸ ಮಾಹಿತಿಗಳ ಹೈಡ್ರೋಜನ್ ಬಾಂಬ್ ಅನ್ನ ಪಕ್ಷ ಶೀಘ್ರದಲ್ಲೇ ಸ್ಫೋಟ ಮಾಡಲಿದೆ ಮತ್ತು ಅದರ ಬಳಿಕ ಪ್ರಧಾನಿ Narendra Modi ಅವರಿಗೆ ದೇಶಕ್ಕೆ ತನ್ನ ಮುಖವನ್ನ ತೋರಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ Congress ನಾಯಕರಾಗಿರೋ ರಾಹುಲ್ ಗಾಂಧಿ ಅವರು ಸೋಮವಾರ ಹೇಳಿದ್ದಾರೆ. BJP ಸಂವಿಧಾನದ ಕಗ್ಗೊಲೆಯನ್ನ ಮಾಡೋದಕ್ಕೆ ನಾವು ಅವಕಾಶವನ್ನ ನೀಡೋದಿಲ್ಲ ಮತ್ತು ಅದಕ್ಕಾಗಿನೇ ನಾವು ಯಾತ್ರೆಯನ್ನ ನಡೆಸಿದೀವಿ. ನಮಗೆ ಭಾರಿ ಜನಸ್ಪಂದನೆ ಲಭಿಸಿದೆ. ಜನರು ಭಾರಿ ಸಂಖ್ಯೆಯಲ್ಲಿ ಹೊರಬಂದು ಓಟ್ ಚೋರ್ ಗದ್ದಿ ಛೋಡ್ ಅನ್ನೋ ಘೋಷಣೆಗಳನ್ನ ಕೂಗಿದ್ದಾರೆ ಅಂತ ರಾಹುಲ್ ಅವರು ಹೇಳಿದ್ದಾರೆ. ನಾನು BJP ಜನರಿಗೆ ಹೇಳೋದಕ್ಕೆ ಬಯಸ್ತೀನಿ, ಅಣು ಬಾಂಬ್ಗಿಂತ ದೊಡ್ಡದೇನಾದ್ರ ಬಗ್ಗೆ ಕೇಳಿದ್ದೀರಾ? ಅದು ಹೈಡ್ರೋಜನ್ ಬಾಂಬ್. ಬಿಜೆಪಿಗರೇ ಸಿದ್ಧರಾಗಿ ಹೈಡ್ರೋಜನ್ ಬಾಂಬ್ ಬರ್ತಾ ಇದೆ. ಜನರು ಶೀಘ್ರವೇ ಓಟ್ ಚೋರಿಯ ವಾಸ್ತವತೆಯನ್ನ ಕಂಡುಕೊಳ್ಳಲಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ಹೈಡ್ರೋಜನ್ ಬಾಂಬ್ ಬಂದ ಬಳಿಕ ಮೋದಿಯವರಿಗೆ ದೇಶಕ್ಕೆ ತನ್ನ ಮುಖವನ್ನ ತೋರಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ ನಾನು ನಿಮಗೆ ಖಾತರಿಯನ್ನ ನೀಡ್ತೀನಿ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳಲ್ಲಿ ಮತಗಳನ್ನ ಕದಿಲಾಗಿತ್ತು ಮತ್ತು ಆ ಬಳಿಕ ಕರ್ನಾಟಕದ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹದೇವಪುರದಲ್ಲಿ ಹೇಗೆ ಓಟ್ ಚೋರಿಯನ್ನ ಮಾಡಲಾಗಿತ್ತು ಅನ್ನೋದನ್ನ ನಮ್ಮ ಪಕ್ಷ ಪುರಾವೆಗಳ ಸಹಿತ ತೋರಿಸಿದೆ ಅಂತ ರಾಹುಲ್ ಗಾಂಧಿ ಅವರು ತಿಳಿಸಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ನಾನು ಬಿಹಾರದ ಯುವ ಜನತೆಗೆ ಹೇಳೋದಕ್ಕೆ ಬಯಸ್ತೀನಿ, ಓಟ್ ಚೋರಿ ಅಂದ್ರೆ ಅದು ಹಕ್ಕುಗಳ ಕಳುವು, ಪ್ರಜಾಪ್ರಭುತ್ವದ ಕಳುವು, ಉದ್ಯೋಗದ ಕಳುವು. ಅವರು ನಿಮ್ಮ ಪಡಿತರ ಚೀಟಿ ಮತ್ತು ಇತರ ಹಕ್ಕುಗಳನ್ನ ಕಿತ್ತುಕೊಳ್ಳಲಿದ್ದಾರೆ ಅಂತ ತಿಳಿಸಿದ್ದಾರೆ.
BJP के लोग अच्छी तरह सुन लीजिए भैया, एटम बम का नाम सुना आपने? सुना है एटम बम का नाम? उससे बड़ा क्या होता है? उससे बड़ा क्या होता है? एटम बम से बड़ा हाइड्रोजन बम होता है। होता है नहीं होता है? माधवपुरा में हमने एटम बम दिखाया था। BJP के लोगों तैयार हो जाओ, हाइड्रोजन बम आ रहा है, हाइड्रोजन बम आ रहा है, तैयार हो जाइए। आपकी जो सच्चाई है, वोट चोरी की सच्चाई है, वो पूरे देश को पता लगने जा रही है, राइट? बिहार की जनता, बिहार के युवा, बिहार के महिलाओं से मैं धन्यवाद करना चाहता हूं। ये क्रांतिकारी प्रदेश है, इसने पूरे देश को मैसेज दिया कि वोट चोरी नहीं होने देंगे। और ये जो आपने बिहार में किया है, हमारी जो मदद की, ये पूरे देश में फैल गई है, कोने कोने में फैल गई है। आने वाले समय में मैं आपको गारंटी करके दे रहा हूं, हाइड्रोजन बॉम्ब के बाद Narendra Modi जी अपना चेहरा इस देश को नहीं दिखा पाएंगे।
ಸೊ ನೋಡಿದ್ರಲ್ಲ, ದೇಶದಲ್ಲಿ ಬಡತನ ತಾಂಡವವಾಡ್ತಾ ಇದ್ರು ಭಾರತ ಐದು ಟ್ರಿಲಿಯನ್ ಆರ್ಥಿಕತೆ ಆಗ್ಲಿದೆ ಅಂತ ಘಂಟಾಘೋಷವಾಗಿ ಸುಳ್ಳನ್ನ ಹೇಳೋ ಮೋದಿಯವರು ಈ ಹಿಂದೆ ಶೀಘ್ರದಲ್ಲಿ ಇಡೀ ಜಗತ್ತು ಭಾರತದಲ್ಲಿ ತಯಾರಿಸಿದ ಸ್ಮಾರ್ಟ್ ಫೋನ್ಗಳನ್ನ ಬಳಕೆ ಮಾಡಲಿದೆ ಅಂತ ಹೇಳಿದ್ರು. ಆದ್ರೆ ನಾವು ಮೊಬೈಲ್ ತಯಾರಿಸ್ತಾ ಇಲ್ಲ, ಜಸ್ಟ್ ಬೇರೆ ದೇಶಗಳಿಂದ ಬರೋ ಮೊಬೈಲ್ನ ಬಿಡಿ ಭಾಗಗಳನ್ನ ಭಾರತದಲ್ಲಿ ಜೋಡಿಸ್ತಾ ಇದೀವಿ ಅಷ್ಟೇ ಅನ್ನೋ ಸತ್ಯವನ್ನ ಜನರಿಗೆ ರಾಹುಲ್ ಗಾಂಧಿ ಅವರು ತಿಳಿಸಿದ್ರು. ಹಾಗೇನೆ ಮೋದಿ ಅವರು ಹೇಳ್ತಾ ಇರೋ ಮೇಕ್ ಇನ್ ಇಂಡಿಯಾ ಮುಖವಾಡವನ್ನ ರಾಹುಲ್ ಗಾಂಧಿ ಅವರು ಕಳಚಿದ್ರು. ಇದೀಗ ದೇಶದಲ್ಲಿ ನಡೆದಿರೋ ನಡೀತಾ ಇರೋ ಅತಿ ದೊಡ್ಡ ಅಕ್ರಮದ ಬಗ್ಗೆ ರಾಹುಲ್ ಗಾಂಧಿ ಅವರು ಜನರ ಮುಂದೆ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಮತ ಕಳ್ಳತನದ ವಿಚಾರವನ್ನ ಬಟಾ ಬಯಲ್ ಮಾಡಿದ್ದಾರೆ. ಇದರಿಂದಾನೇ ನಡಗಿರೋ ಎದುರಾಳಿ ಪಕ್ಷಕ್ಕೆ ಟಕ್ಕರನ್ನ ಕೊಡೋದಕ್ಕೆ ಸಿದ್ಧತೆಯನ್ನ ನಡೆಸಿರೋ ರಾಹುಲ್ ಗಾಂಧಿ ಅವರು hydrogen bomb on the way, ಎಚ್ಚರಿಕೆಯಿಂದ ಇರಿ ಅಂತ ಎದುರಾಳಿ ಪಕ್ಷಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.